ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ನಾವು ಟಾಟಾ ಇಂಡಿಕಾ V to ಒಂದು ಗಾಡಿ ಕಳಿಸ್ಕೊಡಿದ್ರು.
ಹೌದು ಸರ್.
ಮಾಡಲ್ ಎಷ್ಟಿದೆ ಗಾಡಿ?
ಎರಡು ಸಾವಿರ ಹದಿನೈದು ಸರ್.
ಓನರ್ ಎಷ್ಟಾಗಿದ್ರಣ್ಣ?
ಓನರ್ ನಾವು ಮೂರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಹಾಂ, ರನ್ನಿಂಗ್.
ಲೋನ್ ಐತೆ ಗಾಡಿ ಮೇಲೆ ಏನಾರ?
ಲೋನು ಏನಿಲ್ಲ ಸರ್, ಕ್ಲಿಯರ್ ಐತಿ.
ಕ್ಲಿಯರ್ ಆಗಿದೆಯಾ?
ಹ್ಞೂ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಒಂದು ಒಂದು ಲಕ್ಷ ಎಂಬತ್ತು ಸಾವಿರ ಆಗೈತೆ ಸರ್.
ಒಂದು ಎಂಬತ್ತು ಹೊಡಿದೆಯಾ?
ಹ್ಞೂ ರೀ, ಒಂದು ಎಂಬತ್ತು ಹೊಡಿದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಜನ್ ಕಂಡೀಷನ್ ಗುಡ್ ಕಂಡೀಷನ್ ಐತಿ.
ಟೈರ್ಗಳು?
ಟೈರ್ಗಳು ಐವತ್ತು ಪರ್ಸೆಂಟ್ ಐತೆ ಸರ್.
ಐದು ಪರ್ಸೆಂಟ್ ಐದು ಪರ್ಸೆಂಟ್ ಇದೆ.
ಹ್ಞೂ ಹ್ಞೂ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಏನು ಸರ್?
ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ ಗಾಡಿದು?
ಎಲ್ಲ ಫೋರ್ ಇಂಡ ಬರುತ್ತೆ ಸರ.
ಹ್ಞೂ
ಎ ಸಿ ಐತೆ ಸರ.
ಹ್ಞೂ
ಹಾಂ, ಇಷ್ಟು ಐತೆ ನೋಡಿ sir.
Power window, A C?
ಹ್ಞೂ.
ಸಿಸ್ಟಮ್ ಇದೆಯಾ?
ಸ ಏನು ಸರ?
ಸಿಸ್ಟಮ್ ಐತಾ ಅಂದೆ.
ಸಿಸ್ಟಮ್ ಐತೆ ಸರ.
ಸಿಸ್ಟಮ್ ಇದೆಯಾ?
ಐತೆ ಐತೆ ಸರ್, ಸಿಸ್ಟಮ್ ಐತೆ ಸರ್.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಏ, ಕಂಡೀಷನ್ ಐತೆ ಸರ.
ಡೆಂಟು ಕ್ರಾಚಸ್ ಹತ್ರ ಇಲ್ವಾ?
ಏನು ಸರ?
ಡೆಂಟು ಕ್ರಾಚಸ್ ಹತ್ರ ಇಲ್ವಾ?
ಏನು ಗೊತ್ತಾಗಲಿಲ್ಲ ಸರ.
ಡೆಂಟು ಕ್ರಾಚಸ್ ಗಾಡಿ ಏನಿಲ್ವಾ ಅಂದೆ.
ಪ್ರೆಸೆಂಟು ಗಾಡಿ ಮುದ್ದೇಬಿಹಾಳ ತಾಲೂಕ್ನಾಗ ಐತಿ.
ಮುದ್ದೇಬಿಹಾಳ್.
ಹ್ಞೂ ಸರ್.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಟ್ಯಾಕ್ಸ್ ರನ್ನಿಂಗ್ ಇದೆ ಸರ್. ಟ್ಯಾಕ್ಸ್ ಡ್ಯೂ ಐತೆ ಸರ್ ಒಂದು ಕ್ವಾರ್ಟರ್.
ಹ್ಞೂ
ಅದನ್ನು ಕಟ್ಟಿ ಕೊಡ್ತೀವಿ ಸರ್.
ಕಟ್ಕೊಡ್ತೀರಾ?
ಹಾಂ, ಕಟ್ಟಿ ಕೊಡ್ತೀವಿ.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಲೊಕೇಶನ್ ಬಿಜಾಪುರ ಜಿಲ್ಲಾ ಸರ್, ಮುದ್ದೇಬಿಹಾಳ ತಾಲೂಕು ಸರ್.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ರೇಟ್ ಒಂದು ಹತ್ತು ಹೇಳಿ ನೋಡಿ ಸರ್.
ಒಂದು ಹತ್ತು ಹೇಳ್ತಿದ್ದೀರಾ?
ಹ್ಞೂ ಸರ್.
ಫೈನಲ್ ಎಷ್ಟು ಮಾಡ್ತೀರಾ ಇದು?
ಫೈನಲ್ ಏನು ನಿಮ್ಮ ಚಾನಲ್ದ ಬಂದ್ರೆ ಏನಾರ ಮಾಡೋಣ ಸರ್.
ಎಷ್ಟು ಕೊಡ್ತೀರಾ ಫೈನಲ್ ನಮ್ಮ ಕಡೆಯಿಂದ ಬಂದರೆ?
ಒಂದು ಐದು ಹತ್ತು ಸಾವಿರ ಕಡಿಮೆ ಮಾಡೋಣ ಸರ್.
ಒಂದು ಲಕ್ಷ ಕೊಡ್ತೀರಾ?
ಹ್ಞೂ ಸರ್.
ಹ್ಞೂ, ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.
ಹಾಂ ಹಾಂ.